ಇವತ್ತಿನ ವಿಷಯ ಅಂತಂದ್ರೆ ನಮ್ಮದು ರೈಲ್ವೆ ಹೋರಾಟ ಏನು ಇವತ್ತು ಉಪವಾಸ ಸತ್ಯಾಗ್ರಹ ಕುಂದಿರ್ಬೇಕಂತ ಮಾಡಿದ್ದೇವೆ, ಅದನ್ನು ಕಾರಣಾಂತರಗಳಿಂದ ಮುಂದೂಡಿದ್ದೀವಿ. ಯಾವ್ಯಾವ ಕಾರಣ ಅಂತಂತಂದ್ರೆ, ಒಂದನೇದ್ದು ನಮ್ಮ ರಾಜ್ಯಾಧ್ಯಕ್ಷರು ಅವ್ರಿಗೆ ಪ್ರವಾಸ ಕೈಕೊಂಡ್ರೆ, ಹೀಗಾಗಿ ಅವ್ರಿಗೆ ಬಿಡುವಿಲ್ಲ. ಆಮೇಲೆ ಈ ಹಬ್ಬಗಳ ಸರಣಿ, ಈಗ ಸತತ ಹಬ್ಬಗಳು ಇರೋದು, ಆಮೇಲೆ ಸಂಸತ್ತೊಂದು, ಹೀಗಾಗಿ ಮೂರ್ನಾಲ್ಕು ಕಾರಣಗಳಿಂದ ನಾವು ಇದನ್ನು ಮುಂದೆ ಮಾಡೀವಿ. ಅದು ಹೆಚ್ಚಿನ ವಿವರಣೆ ಏನಾಯ್ತು ನೋಡಿ ನಮ್ಮ ಬೈರಕ್ದಾರ್ ಅವರು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ನಾಳೆ 11 ತಾರೀಕಿಗೆ ಉಪವಾಸ ಸತ್ಯಾಗ್ರಹ ಕೊಡಲಿಕ್ಕೆ ಈಗಾಗಲೇ ಪ್ರೆಸ್ ಮೀಟ್ ಮಾಡಿದ್ದೀವಿ, ಆಮೇಲೆ ಎಲ್ಲರಿಗೂ ಹೇಳ್ತಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರ ಆದೇಶದ ಮೇರೆಗೆ, ಆಮೇಲೆ ಅವರು ಕಾರಣಾಂತರದಿಂದ ಇವು ಹಬ್ಬಗಳು ಹೇಳಿದ್ರಲ್ಲ ನೆಲ್ಲೂರು ಸಾಹೇಬರು, ಹಬ್ಬಗಳು ಇರೋದ್ರಿಂದ, ಆಮೇಲೆ ನಾಳೆ ಅಧಿವೇಶನ, ಕೇಂದ್ರ ಅಧಿವೇಶನ ಚಾಲೂ ಆಗೋದ್ರಿಂದ, ಮುಂದೆ ಆಗಸ್ಟ್ 15 ಈ ಥರ ಸರಣಿ ಹಬ್ಬಗಳು ಇರೋದ್ರಿಂದ ನಾವು ಅಲ್ಲಿ ಉಪವಾಸ ಸತ್ಯಾಗ್ರಹ ಕುಂದ್ರೋದು ಸೂಕ್ತ ಅಲ್ಲ ಅಂತೇಳಿ ಅವ್ರು ತಿಳಿಸಿದರು. ಮುಂದಿನ ವಾರ ನಾನು ರಾಮದುರ್ಗ ಬರ್ತೇನೆ, ಬಂದು ಎಲ್ಲ ಸದಸ್ಯರ ಜೊತೆ ಮಾತಾಡ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡೋಣ ಅಂಥೇಳಿ ಅವ್ರು ಹೇಳ್ಯಾರ. ಮೊದಲು ಮೀಟಿಂಗ್ ಮಾಡೋಣ, ಆಮೇಲೆ ಚರ್ಚೆ ಮಾಡಿ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡೋಣ. ಈ ಸದ್ದ ಕೂಡುವುದು ಸೂಕ್ತ ಅಲ್ಲ ಅಂತೇಳಿ ಅವ್ರು ತಿಳುವಳಿಕೆ ಹೇಳೋದ್ರಿಂದ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ಈ ಪ್ರತಿಭಟನೆ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಸ್ವಲ್ಪ ದಿವಸ ಮಟ್ಟಿಗೆ ಮುಂದೆ ಹಾಕಿದ್ದೀವಿ. ಅವ್ರು ಬಂದ ತಕ್ಷಣ ಮತ್ತೆ ಮೀಟಿಂಗ್ ಆದಮೇಲೆ ತಮ್ಮೆಲ್ಲರಿಗೂ ತಿಳಿಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ನಾವು ಏನು ನಮ್ಮ ಬೈರಕ್ದಾರ್ ಸರ್ ಅವರು ದಶಕಗಳಿಂದ ಏನು ಇವತ್ತು ಹೋರಾಟ ಮಾಡ್ಕೊಂಡು ಬಂದಾರ ರೈಲು ಹೋರಾಟದ, ಅದನ್ನ ಪರ್ಯಾಯವಾಗಿ ಒಂದು ಏನು ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿದ್ರ. ಸರ್ ಹೇಳ್ದಂಗೆ ಇವತ್ತು ಕಾರಣಾಂತರಗಳಿಂದ ಎಲ್ಲ ಹಬ್ಬಗಳು ಆಮೇಲೆ ಒಂದಿಷ್ಟು ಕೆಲಸ ಒತ್ತಡದಿಂದ ಒಂದಿಷ್ಟು ಮುಂದೆ ಹಾಕ್ಬೇಕಂತ ಇವತ್ತು ಏನು ನಿರ್ಧಾರ ತಗೊಂಡಾರ, ಆ ನಿರ್ಧಾರಕ್ಕೆ ನಾವು ಬದ್ದಿರ್ತೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಇದು ರೈಲು ಹೋರಾಟಕ್ಕೆ ನಿರಂತರವಾಗಿ ನಾವು ಇವ್ರ ಜೊತೆ ಇರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಜೈ ಹಿಂದ್, ಜೈ ಭಾರತ್.
ಈಗ ನಾವು ರೈಲ್ವೆ ಹೋರಾಟ ಸಮಿತಿ ವತಿಯಿಂದ ಏನು ಇದು ರಾಮದುರ್ಗದಲ್ಲಿ 11ನೇ ತಾರೀಕು ಒಂದು ಉಪವಾಸ ಸತ್ಯಾಗ್ರಹ ಅನ್ನೋ ರೈಲ್ವೆ ಜಾರಿ ಆಗಬೇಕು ಅನ್ನೋಂಥ ಉದ್ದೇಶಕ್ಕಾಗಿ ನಾವೇನು ಕೈಕೊಂಡಿದ್ವಿ. ಆ ವಿಚಾರವಾಗಿ ಇವತ್ತು ಎಲ್ಲರೂ ಕೂಡಿದ ವಿಚಾರ ಏನಂತಂದ್ರೆ, 11ನೇ ತಾರೀಕು ಆಗಬೇಕಾದಂಥ ಸತ್ಯಾಗ್ರಹ ಮತ್ತು ಹೋರಾಟ ಏನಂತಂದ್ರೆ ಸ್ವಲ್ಪ ಕಾರಣಾಂತರಗಳಿಂದ ಮುಂದೂಡುವ ವಿಚಾರವನ್ನು ನಮ್ಮ ಬೈರಕರ್ ಸರು ವಿಷಯ ಇವತ್ತು ನಮಗೆ ಸ್ಪಷ್ಟನೆ ಕೊಟ್ಟರು. ಅದಕ್ಕಾಗಿ ತಮ್ಮಲ್ಲಿ ಏನಿಲ್ಲ, ಈಗ ನೆಕ್ಸ್ಟು ಹೋರಾಟ ಅಂತೂ ಆಗೋದು ಆಗೋದು, ಬಟ್ ಇವಾಗ ಏನೋ ಒಂದು ಕಾರಣಾಂತರಗಳಿಂದ ಆಗಸ್ಟ್ 15 ಬಂತು, ಮತ್ತು ನಮ್ಮದು ಸ್ವಲ್ಪ ಹಬ್ಬಗಳ ವಿಚಾರಗಳು ಬಂತು, ಮತ್ತು ರಾಜ್ಯಾಧ್ಯಕ್ಷರ ಒಂದು ಸ್ವಲ್ಪ ಪ್ರವಾಸದ ವಿಚಾರವಾಗಿ ಏನೋ ಒಂದಿಟ್ಟು ಮುಂದೂಡಲಾಗಿದೆ ಎಷ್ಟೋ ವಿಷಯ. ಈ ಒಂದು ಹೋರಾಟಕ್ಕೆ ನಾವು ಯಾವತ್ತೂ ಎಲ್ಲರೂ ಬದ್ಧರಾಗಿರ್ತೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮಸೇನ ಸಮಿತಿ ಅಥವಾ ನಮ್ಮ ರಾಮದುರ್ಗ ತಾಲೂಕು ಎಲ್ಲ ವಿವಿಧ ಸಂಘಟನೆಗಳು ಎಲ್ಲ ಒಕ್ಕೂಟ ಐತಲ್ಲ ಬೆಂಬಲದಿಂದ ಮುಂದಾದರೂ ಈ ಒಂದು ಹೋರಾಟವನ್ನು ನಾವು ಜಾರಿ ಮಾಡಿ ಇದು ನಮ್ಗೆ ರಾಮದುರ್ಗ ರೈಲ್ವೆ ತರುವಂಥ ವಿಚಾರ ಮಾಡ್ತೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.